ಶಾಲೆಗೆ ಫೀಸ್ ಕಟ್ಟದೆ ಮನೆಯಲ್ಲೇ ಉಳಿದುಕೊಂಡ ಆರೋಪಿಯ ಮಕ್ಕಳು. ಹೌದು, ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಕೇಸ್ ಆರೋಪಿ ರವಿ ಮನೆಯಲ್ಲಿ ಈಗ ಅಕ್ಷರಶಃ ನರಕ ಯಾತನೆ ಸೃಷ್ಟಿಯಾಗಿದೆ. ದರ್ಶನ್ ಅವರ ಮೇಲಿನ ಅಭಿಮಾನದಿಂದ ಆರೋಪಿ ರವಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಶಾಲೆಯ ಫೀಸ್ ಕಟ್ಟಲಾಗದೆ ರವಿ ಪತ್ನಿ ಕವಿತಾ ಮಕ್ಕಳನ್ನ ಶಾಲೆ ಬಿಡಿಸಿದ್ದಾರೆ. ಮನೆಗೆ ಆಧಾರವಾಗಿ ದುಡಿಯುತ್ತಿದ್ದ ರವಿ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಜೈಲು ಸೇರಿದ್ದಾನೆ. ಶಾಲೆಗೆ ಹೋಗಬೇಕಾದ ಮಕ್ಕಳು ಮನೆಯಲ್ಲುಳಿದು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಮಕ್ಕಳ ಶಾಲಾ ಫೀಸ್ ಕಟ್ಟೋಕ್ಕೂ ನನ್ನ ಬಳಿ ಹಣವಿಲ್ಲ. ಸಂಘ, car E M I, micro finance ಸಾಲ ಕಟ್ಟಲು ನನ್ನ ಬಳಿ ಹಣವಿಲ್ಲ. ಕಾಯಿಲೆಯಿಂದ ಬಳಲುತ್ತಿರುವ ತಾಯಿ ರವಿಯವರ ತಾಯಿಗೆ ಮಾತ್ರೆ ತಂದು ಕೊಡೋದಕ್ಕೂ ಮನೆಯಲ್ಲಿ ಹಣವಿಲ್ಲ. ತುಂಬಿದ ಮನೆಯಲ್ಲಿ ರವಿ ತಾಯಿ ಕೆಂಚಮ್ಮ ಏಕಾಂಗಿಯಾಗಿ ಬದುಕನ್ನು ಸಾಗಿಸುವಂತಾಗಿದೆ. ಯಾರಾದರೂ ಹಣ ಕೊಟ್ಟರೆ ಮಾತ್ರ ಕೆಂಚಮ್ಮಗೆ ಔಷಧಿ, ಇಲ್ಲದಿದ್ದರೆ ಮಾತ್ರೆ ಇಲ್ಲ, ಔಷಧಿ ಇಲ್ಲ. ಮಗ ರವಿ ಬರುವಿಕೆಗೆ ಕಣ್ಣಿಲ್ಲದ ತಾಯಿ ಕೆಂಚಮ್ಮ ಕಾಯ್ತಿದ್ದಾರೆ. ಕೇಸ್ ಆಗ್ತಿದ್ದಂತೆ ರವಿ ಪತ್ನಿ ಕವಿತಾ ತನ್ನ ಸಹೋದರಿ ಮನೆಯನ್ನ ಸೇರಿದ್ದಾರೆ. ದರ್ಶನ್ ಮೇಲಿನ ಅಭಿಮಾನ ಎರಡು ಕುಟುಂಬ ಬೀದಿಗೆ ತಂದಿದೆ. ಮಕ್ಕಳನ್ನ ಶಾಲೆಗೆ ಕಳಿಸಲಾಗ್ತಿಲ್ಲ, ಅತ್ತೆಯನ್ನ ಜೋಪಾನ ಮಾಡಲಾಗ್ತಿಲ್ಲ ಅಂತ ಕವಿತಾ ಕಣ್ಣೀರು ಮಾಡಿದ್ದಾರೆ. Suresh Balagere, N K S T four news bureau, Chitradurga.
ಇದ್ದೀರಾ?
ತುಂಬ ಕಷ್ಟ ಆಗಿದೆ ಸರ್, ತುಂಬ ಕಷ್ಟ. ಮನೇಲಿ ಗಂಡು ಮಕ್ಳಿಲ್ಲ ಅಂದ್ರೆ ಎಲ್ಲರ ಮನೇಲಿ ಗೊತ್ತು.
ಅಮ್ಮ, ಒಂದು ನಿಮಿಷ.
ಮೊನ್ನೆ ನಾನು ಇವಳ ಹತ್ರ ಎತ್ಕೊಂಡೋಗಿ ಬುಕ್ಸು ಬಟ್ಟೆ ತಗೊಂಡು ನಮ್ಮ ಮನೇಲಿದ್ದಾಗ ಐದು ಸಾವಿರ ಕೊಡು, ಐದು ಸಾವಿರ ಕೊಡು.
ಓಕೆ.
ನನ್ನ ಇವನ್ನ ಅವನಿಗೆ ಮಾಡ್ತಾಳೆ ಅಂತ ಹೇಳಿ.
ಎಷ್ಟು? ನಲವತ್ತೇಳು ಸಾವಿರ ಭವಿ. ಈಗ ಉ-
ಇವನಿಗೆ ಫುಲ್ ಹುಷಾರಿಲ್ಲ, ಜ್ವರ, ಇವನಿಗೆ ಮೆಡಿಸಿನ್ ಕೊಡ್ತಾರೆ.
ಹ್ಞೂ
ಇವನಿಗೂ ಹುಷಾರಿಲ್ಲ ಅನ್ಸುತ್ತೆ.
ಅವನೊಂಥರ ಮೆಂಟಲ್ ಆಗ್ಬಿಟ್ಟಿದ್ದಾನೆ. ಯಾಕೆ ಹಿಡ್ಕೊಂಡೇ ಇರ್ಬೇಕು ದೇವ್ರನ್ನ ಹೇಳ್ತೀನಿ ಹೇಳ್ತೀನಿ ನಂಬ್ತಿದಾರೋ ಬಿಡ್ತಿರೋ ಗೊತ್ತಿಲ್ಲ. ಅವನಂತೂ ಮೆಂಟಲ್
ಇವನು ಅವ್ರ ಅಪ್ಪಾಜಿ ಮೇಲೆ ಮಲ್ಕೊಂಡಿರ್ತಾರೆ ಯಾವಾಗಲೂ.
ಅಳ್ತಾನೆ ಅವನು. ನಮ್ಮ ಹತ್ರ ಹೇಳ್ಕಣಕ್ಕೂ ಆಗ್ತಿಲ್ಲ ನೀವು.
ಇಲ್ಲಮ್ಮ, ಬುಕ್ಸ್ ಬಟ್ಟೆ ನೀನಿಂದ ಕ್ಲಿಯರ್ ಮಾಡ್ಬೇಕು ಅದನ್ನ ಅಂತ ಹೇಳ್ತಾರೆ. ವ್ಯಾನ್ ಬಾಡಿಗೆ ಐದು.
ಅಲ್ಲ, ಈಗ ಅವನದು L K G, U K ಜಿನಾ?
L K G, L K G.
L K G ಇವನು.
ನಡೀತಲ್ವಾ? ಹಂಗಾಗಿ ಅವನು ಹೇಳ್ಕಣಕ್ಕೂ ಭಯ ಪಡ್ತಾನೆ. ಸುಮ್ಮನೆ ಅಳ್ತಿರ್ತಾನೆ, ಸುಮ್ಮನೆ ಅವನೇ ನೈಟಲ್ಲಿ.
ಸುಮ್ಮನೆ ಅಳ್ತಾನೆ ಸರ್, ಅವ್ನಿಗೆ ಏನು ಗೊತ್ತಾಗ. ಹತ್ತು ಸಾವಿರ ಕಟ್ಟಿದ್ವಿ ಅಷ್ಟೇ ನಾವು.
ಹಾಂ ಹಾಂ.
ಇವನಿಗೆ ಐದು ಸಾವಿರ, ಅವನಿಗೆ ಐದು ಸಾವಿರ ಅಂತ. ಹಂಗಾಗಿ ಇವ್ನು ಬಿಟ್ಬಿಟ್ವಿ. ಅವ್ನಿಗೆ ಹುಷಾರಿಲ್ಲ ಅಂತ ಎರಡು ಮನೆಗೆ. ಹುಷಾರಿಲ್ಲ ನೋಡು ಅಂತ. ತುಂಬ ಕಷ್ಟ ಆಗಿದೆ ಸರ್.
ಅಮ್ಮ, ಈಗ ರವಿ ಬಾಡಿಗೆಗೋಸ್ಕರ ಕಾರ್ ತಗೊಂಡು ಎಲ್ಲಿ ಓದ್ತಾ ಇರೋದು ಇವರು?
ಇಲ್ಲೇ ಬೋವಿ ಕುರುಕುಲ ಸರ್.
ಅಮ್ಮ, ಈಗ ರವಿ ಮನೆ ನೋಡ್ಕೊಳ್ತಾ ಇದ್ರ ಇಷ್ಟ ದಿನ? ಏನ್ ಕೆಲಸ ಮಾಡ್ತಾ ಇದ್ರು ಅವರು?
ಕಾರ್ಗೆ ಹೋಗ್ತಿದ್ರು ಸರ್.
ಹ್ಮ್.
ಮನೆ ನೋಡಿ ಜವಾಬ್ದಾರಿನೇ ಅವನದು. ಮನೆಯಲ್ಲಿ ನಾವು ಮೂವರು ದೊಡ್ಡವರು, ಎರಡು ಮೊಮ್ಮಕ್ಕಳು.
ಹ್ಮ್. ಈ ತರ.
ಇದು ಈ ಸುದ್ದಿ ಗೊತ್ತಾಗಿದ್ದು ಬೃಹಸ್ಪತಿವಾರ ದಿವಸ ಸಾಯಂಕಾಲ ಏಳುವರೆಗೆ ಗೊತ್ತಾಗಿತ್ತು.
ಹ್ಮ್.
ಅವನ ಮನೆಯಲ್ಲಿ ಹೇಳಿಲ್ಲ, ಸುಮ್ಮನೆ ಅವನಟ್ಟಿಗೆ ಅವನು ಅದೇ ಎದ್ದು ಅದು ಹೆಂಡ್ತಿಗೆ ಹೇಳಲಿಲ್ಲ, ತಾಯಿಗೂ ಹೇಳಲಿಲ್ಲ, ನಮಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಟಿ ವಿಯಾಗ ನಾನು ನೋಡ್ಕೊಂಡು ಹೇಳಿ ಎಲ್ಲರೂ ಹೇಳ್ದಾಗ ಆವಾಗ ಗೊತ್ತಾಗಿತ್ತು ಸರ್.
ಹ್ಮ್. ಓಕೆ.
ಏನಂತ ಗೊತ್ತಾಯ್ತು ನಿಮ್ಗೆ ವಿಷಯ?
ಹಿಂಗೆ ಮಾಡಿದ್ದಾರೆ, ಹಿಂಗೆ ಹೋಗಿದ್ದಾರೆ ಅಂತ ಗೊತ್ತಾಯ್ತು ಸರ್.
ಹ್ಮ್.
ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ ಸರ್.
ಇಬ್ರು. ಹ್ಮ್.
ಆ ಹುಡುಗನ ಒಂದು ಹುಡುಗನ ಕಟ್ಟಿ ಕಳಿಸಿಲ್ಲ, ಎರಡು ಮನ್ಯಾಗ ಅದಾವೆ ಅಂತಂದ್ರು ಸರ್.
ಹ್ಮ್.
ಇಲ್ದಿದ್ದಕ್ಕೆ ಸರ್ ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು ಸರ್.
ಹಾ. ಹ್ಮ್.
ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹಾಂ. ಹಾಂ. ಈಗ
ಈಗ ಹೋಗಿದ್ದಾನ ನೋಡು, ಆಯಮ್ಮ ತಂಗಿ ಮನೆಗೆ ಹೋಗೈತಿ, ನಾನು ಮಗಳ ಮನೆಗೆ ಹೋಗಿದ್ದೆ.
ಹಾಂ.
ಅಲ್ಲೇ ನನಗೆ ಸರಿ ಹೋಗೋದಕ್ಕೆ ಇಲ್ಲಿ ಮನೆಗೆ ನನ್ನ ಮನೆ ಬಾಗ್ಲಿಗೆ ನನ್ನ ಬಿಡಮ್ಮ, ನಾನು ಹೆಂಗಾರ ಇರ್ತೀನಿ ಅನ್ನೋದಕ್ಕೆ ಮಗಳು ತಂದು ನಿನ್ನೆ ಬಿಟ್ಟೋದ್ರು. ರವಿ ಇದ್ದಾಗ ದುಡಿಮೆ ಮಾಡೋನು ಸಹ ಎಲ್ಲ ಇದು ಮಾಡ್ತಿದ್ವಿ. ಈಗ ಏನಿಲ್ಲ ಸರ್, ಏನು ಮಾಡೋಕ್ಕಾಗುತ್ತೆ?
ಹ್ಞೂ.
ಮನೆ ಇಷ್ಟು ಬ ಭಾಳ ಫಜೀತಿ ಆಗೈತೆ ಮನೆ.
ಮನೆ. ಹ್ಮ್.
ಹ್ಞೂ ಸರ್.
ಹ್ಮ್.
ಒಂದು ಮಾತ್ರೆ ತಂದು ಕೊಡೋರಿಲ್ಲ ನನಗೆ.
ಹ್ಮ್.
ಯಾರನ್ನ ನಿನ್ನಂಥವ್ರು ಬಂದವ್ರು ನೋಡ್ದಾರೆ ಅಯ್ಯೋ ಪಾಪ ಅಂತಂದೇಳಿ ಕೊಟ್ಟರೆ ಅದಕ್ಕೆ ತರ್ಸ್ಕೊಂತೀನಿ ಸರ್.
ಹ್ಮ್.
ಏನು ಮಾಡ್ಬೇಕು ಸರ್, ಅದೇ ಗೊತ್ತಾಗ್ತಿಲ್ಲ.
ಹ್ಮ್.
ಯಾರೂ ಇಲ್ಲ ಸರ್ ನನಗೆ, ಯಾರೂ ಇಲ್ಲ ಸರ್.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು ಯಾರು ಇಲ್ಲ? ಹ್ಮ್.
ಏನು ಮಾತ್ರೆ ತರಿಸ್ಕೋಬೇಕು, ಹಿಂಗೆ ಯಾರನ್ನ ಕೊಟ್ಟಿದ್ದು ಮಾತ್ರೆ ತಗೋಬೇಕಾ, ತೋರಿಸ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ತಿಂಗ್ಳಿಗೆ ಎರಡು ಸರಿ ಮೂರು ಸರಿ ಹೋಗ್ತಿದ್ದೆ ಸರ್. ಹಿಂಗೆ ಓಡಾಡ್ಲಾರ್ದಕ್ಕೆ ಎರಡು ಸರಿ ಮೂರು ಸರಿ ಹೋಗ್ತಿದ್ದೆ ಅಷ್ಟೇ.
ಹ್ಮ್.
ಈಗ ಮನೆಯಲ್ಲಿ ನಾನೊಬ್ಬಳೇ ಇರೋದು.
ಅಡುಗೆ ಎಲ್ಲ ಹೆಂಗ್ ಮಾಡ್ಕೊಂತೀರಾ?
ಮಗಳೈತಿ ಇಲ್ಲಿ ಊರಾಗೆ, ಕೊ ಊಟ ತಂದು ಕೊಡ್ತದೆ ಸರ್.
ಹ್ಮ್.
ಈಗ
ಯಾರೇ ನೀವು ನೋಡ್ದವ್ರು ಕೊಡ್ತಾರೆ ಸರ್, ಅವ್ರು ಕೊಟ್ಟದನ್ನೇ ಮೇಂಟೈನ್ ಮಾಡ್ಬೇಕು.
ಹ್ಞೂ. ಹ್ಞೂ. ಭಾಳ ಕಷ್ಟ ಇದೆ ಈಗ.
ಕಷ್ಟನೇ ಸರ್.
ಹ್ಮ್.
ಏನದು ಹೊಟ್ಟೆ ಹೊರೆಯೋಕೆ ಕೂಲಿ ಪಾಡಿಗೆ ಹೋದ ಈ ಪರಿಸ್ಥಿತಿ ಬಂತು.
ಹ್ಮ್.
ಏನು ಹೇಳೋಣ ಸರ್ ನಾನು?
ಹ್ಮ್.
ನನಗೇನು ಗೊತ್ತಾಗ್ತಿಲ್ಲ ನನಗೆ.
ಹ್ಮ್.
ನನಗೆ ಕೇಳ್ದಂಗೆಲ್ಲ ಕೇಳ್ದಂಗೆಲ್ಲ ಒಂಥರ ಬ ನಡುಗು ಜಾಸ್ತಿ, ಭಯ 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 ಆಗುತ್ತೆ ಸರ್.
ಓಕೆ.